ಇಪಿಎಫ್ ಎಂದು ಸಂಕ್ಷಿಪ್ತವಾಗಿ ಕರೆಯಲ್ಪಡುವ ನೌಕರರ ಭವಿಷ್ಯ ನಿಧಿಯ ಸಂಸ್ಥೆ ಕಳೆದ ವಾರ ತನ್ನ ಸದಸ್ಯರಿಗೆ ಹೊಸ ನಿಯಮಗಳನ್ನ ಪರಿಚಯಿಸಿದೆ. ಸದಸ್ಯರು ತಮ್ಮ EPFO ಪ್ರೊಫೈಲ್ ನವೀಕರಿಸುವ ಪ್ರಕ್ರಿಯೆಯನ್ನ ಸರಳಗೊಳಿಸುವ ಉದ್ದೇಶದಿಂದ ಈ ಹೊಸ ನಿಯಮವನ್ನ ಪರಿಚಯಿಸಲಾಗಿದೆ. ಇಪಿಎಫ್ಒನ ಹೊಸ ನಿಯಮದ ಪ್ರಕಾರ ಈಗಾಗಲೇ ಆಧಾರ್ ಮೂಲಕ ಯೂನಿವರ್ಸಲ್ ಅಕೌಂಟ್ ನಂಬರ್ ಅಂದ್ರೆ ಯುಎಎನ್ ಪರಿಶೀಲಿಸಿದ ಸದಸ್ಯರು ತಮ್ಮ ವೈಯಕ್ತಿಕ ಮಾಹಿತಿಯನ್ನ EPFO ಪೋರ್ಟಲ್ ಮೂಲಕ ನವೀಕರಿಸಬಹುದು. ಇದಲ್ಲದೆ EPFO ಸದಸ್ಯರು ಯಾವುದೇ ಪೂರಕ ದಾಖಲೆಗಳನ್ನ ಅಪ್ಲೋಡ್ ಮಾಡದೆ ಹೆಸರು, ಹುಟ್ಟಿದ ದಿನಾಂಕ, ಲಿಂಗ, ರಾಷ್ಟ್ರೀಯತೆ, ತಂದೆ ಅಥವಾ ತಾಯಿಯ ಹೆಸರು, ವೈವಾಹಿಕ ಸ್ಥಿತಿ, ಸಂಗಾತಿಯ ಹೆಸರು, ಸೇರುವ ಮತ್ತು ನಿರ್ಗಮಿಸಿದ ದಿನಾಂಕಗಳು ಮತ್ತು ಹುಟ್ಟಿದ ದಿನಾಂಕದಂತಹ ವಿವರಗಳನ್ನ ನವೀಕರಿಸಬಹುದು. ಒಂದು ಹತ್ತು ಎರಡ್ ಸಾವಿರದ ಹದಿನೇಳರ ಮೊದಲ ಸಾರ್ವತ್ರಿಕ ಖಾತೆ ಸಂಖ್ಯೆಯನ್ನ ಪಡೆದ ಕೆಲವೇ ಖಾತೆಗಳು ನವೀಕರಣಕ್ಕೆ ಉದ್ಯೋಗದಾತರ ಪರಿಶೀಲನೆಯ ಅಗತ್ಯವಿದೆ ಅಂತ ಕಾರ್ಮಿಕ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಇಪಿಎಫ್ಒನ ಹೊಸ ನಿಯಮಗಳು ವಿವಿಧ ಹಂತಗಳಲ್ಲಿ ಬಾಕಿ ಇರುವ ಸುಮಾರು ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಸದಸ್ಯರ ಹಕ್ಕುಗಳಿಗೆ ನೇರವಾಗಿ ಪ್ರಯೋಜನ ನೀಡುತ್ತೆ. ಸ್ವಯಂ ಅನುಮೋದನೆಗೆ ಅರ್ಹರಾಗಿರುವ ಯಾವುದೇ EPFO ಸದಸ್ಯರು ಅವರೀಗಾಗಲೇ ಉದ್ಯೋಗದಾತರಿಗೆ ಬಾಕಿ ಇರುವ ಕ್ಲೈಮ್ ಅನ್ನ ಸಲ್ಲಿಸಿದ್ರೆ ಆ ಕ್ಲೈಮ್ ಅಳಿಸಬಹುದು ಮತ್ತು ಹೊಸ EPFO ನಿಯಮಗಳ ಪ್ರಕಾರ ಸರಳೀಕೃತ ಪ್ರಕ್ರಿಯೆ ಪ್ರಕಾರ ಸ್ವಯಂ ಅನುಮೋದನೆ ಪಡೆಯಬಹುದು. ಹೆಚ್ಚಿನ ವಿನಂತಿಗಳನ್ನ ಸದಸ್ಯರು ನೇರವಾಗಿ ಮಾಡಬಹುದು ಅಥವಾ ಕೆಲವು ಆಯ್ದ ಸಂದರ್ಭಗಳಲ್ಲಿ ಮಾಲೀಕರು ಅದನ್ನ ಅನುಮೋದಿಸಬಹುದು ಅಂತ EPFO ಹೇಳುತ್ತೆ. ಆನ್ಲೈನ್ ಪ್ರಕ್ರಿಯೆಯಲ್ಲಿನ ಈ ಸರಳೀಕರಣವು ಸದಸ್ಯರ ವಿನಂತಿಗಳನ್ನ ಸಮಯೋಚಿತವಾಗಿ ಪ್ರಕ್ರಿಯೆಗೊಳಿಸಲು ಸಹಾಯ ಮಾಡುತ್ತೆ, ಡೇಟಾ ಸ್ಥಿರತೆಯನ್ನ ಖಚಿತಪಡಿಸುತ್ತೆ, ದೋಷಗಳ ಅಪಾಯವನ್ನ ಕಡಿಮೆ ಮಾಡೋಕೆ ಮತ್ತು ಸದಸ್ಯರಿಗೆ ವ್ಯವಸ್ಥಿತ ರೀತಿಯಲ್ಲಿ ಪರಿಣಾಮಕಾರಿ ಸೇವೆಗಳನ್ನ ಒದಗಿಸಲು ಸಾಧ್ಯವಾಗುತ್ತೆ ಅಂತ EPFO ಹೇಳಿದೆ. ಸದಸ್ಯರು ತಮ್ಮ ವಿವರಗಳನ್ನ ಬದಲಾಯಿಸಬೇಕಾದ ಅಥವಾ ಸರಿಪಡಿಸಬೇಕಾದ ಅಗತ್ಯವಿದ್ರೆ ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡೋ ಮೂಲಕ ತಮ್ಮ ಹಕ್ಕುಗಳನ್ನ ಆನ್ಲೈನ್ನಲ್ಲಿ ಸಲ್ಲಿಸುವ ಸೌಲಭ್ಯವನ್ನ EPFO ಈಗಾಗಲೇ ಒದಗಿಸಿದೆ. ಅಂತಹ ವಿನಂತಿಗಳನ್ನ ಉದ್ಯೋಗದಾತರು ಆನ್ಲೈನ್ನಲ್ಲಿ ಅನುಮೋದಿಸುತ್ತಾರೆ ಮತ್ತು ಅಂತಿಮ ಅನುಮೋದನೆಗಾಗಿ ಇಪಿಎಫ್ಒಗೆ ಕಳಿಸ್ತಾರೆ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ EPFO ಮಾಲೀಕರಿಂದ ತಿದ್ದುಪಡಿಗಳಾಗಿ ಒಟ್ಟು ಎಂಟು ಲಕ್ಷ ವಿನಂತಿಗಳನ್ನ ಸ್ವೀಕರಿಸಿದ್ರೆ ಇವುಗಳಲ್ಲಿ ಸುಮಾರು ನಲವತ್ತೈದು ಪ್ರತಿಶತದಷ್ಟು ಬದಲಾವಣೆ ವಿನಂತಿಗಳನ್ನ ಉದ್ಯೋಗದಾತರ ದೃಢೀಕರಣ ಅಥವಾ ಅನುಮೋದನೆ ಇಲ್ಲದೆ ಸದಸ್ಯರು ಸ್ವಯಂ ಅನುಮೋದಿಸಿದ್ದಾರೆ. ಜಂಟಿ ಹೇಳಿಕೆಗಳನ್ನ ಅನುಮೋದಿಸಲು ಉದ್ಯೋಗದಾತರು ತೆಗೆದುಕೊಳ್ಳುವ ಇಪ್ಪತ್ತೆಂಟು ದಿನಗಳ ವಿಳಂಬವನ್ನ ಇದು ಸ್ವಯಂ ಚಾಲಿತವಾಗಿ ತೆಗೆದುಹಾಕುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.